ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಎಲ್ಲ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಇವತ್ತಿನಿಂದ ನಾನು ಏಯ್ತು ನೈನ್ತು ಟೆಂತ್ಗೆ ಸಂಬಂಧಪಟ್ಟ ಹಾಗೆ social science ಸಮಾಜ ವಿಜ್ಞಾನ ಪಾಠಗಳನ್ನು ಡೈಲಿ ಒಂದೊಂದು ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಎಮ್ ಸಿ ಕ್ಯೂ ಪ್ರಶ್ನೋತ್ತರಗಳನ್ನು ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಹತ್ತನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಮೊದಲನೇ ಪಾಠ, ಇತಿಹಾಸದ ಮೊದಲನೇ ಪಾಠ ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಈ ಒಂದು ಪಾಠದಲ್ಲಿ ಏನೆಲ್ಲ ಕ್ವೆಶನ್ಸ್ನ ರೇಸ್ ಮಾಡ್ಬೋದು ಅನ್ನೋದನ್ನ ಈ ಒಂದು ಪ್ರಶ್ನೋತ್ತರಗಳನ್ನ ಮುಖ ಪ್ರಶ್ನೋತ್ತರಗಳ ಮುಖಾಂತರ ತಿಳ್ಕೊತಾ ಹೋಗೋಣ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ T E T, H S T R, G P S T R ಆದಷ್ಟು ಬೇಗ ಕಾಲ್ ಆಗ್ತಕ್ಕಂತಹ ಚಾನ್ಸಸ್ ಇರೋದ್ರಿಂದ ನಮ್ಮ ಪ್ರಿಪ್ರೇಷನ್, ನಮ್ಮ ತಯಾರಿಯನ್ನು ಈಗಿಂದನೇ ಮಾಡ್ಕೋಬೇಕು. ಕಾಲ್ ಆಗಲಿ ಆದ ಆದಮೇಲಿಂದ ನಾವು ತಯಾರಿ ನಡೆಸ್ಕೋತೀವಿ ಅನ್ನೋದಕ್ಕಿಂತ ಆಗಕ್ಕಿಂತ ಮುಂಚೆ ನಾವು ತಯಾರಿ ನಡೆಸ್ಕೊಂಡ್ರೆ ಕಾಲ್ ಆದಮೇಲೆ ನಮಗೆ ರಿವಿಷನ್ ಮಾಡೋದಕ್ಕೆ ಟೈಮ್ ಸಿಗುತ್ತೆ. ಹಾಗಾಗಿ ಯಾರು ಕೂಡ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ಇಗ್ನೋರ್ ಮಾಡಬೇಡಿ, ಈಗಿಂದನೇ ಓದೋದಕ್ಕೆ ಶುರು ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆಯನ್ನು ನೋಡ್ಕೊಂಬರೋಣ ಬನ್ನಿ. ಸ್ನೇಹಿತರೆ, ಇಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ಒಂದು ಪಾಠದಲ್ಲಿ ಬರ್ತಕ್ಕಂತಹ ಎಮ್ ಸಿ ಕ್ಯೂ ಕ್ವೆಶನ್ಸ್ಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಸೊ ಮತ್ತೆ ಮತ್ತೆ ನಾನು ಆಪ್ಷನ್ಸ್ನ ಓದೋದಕ್ಕೆ ಹೋಗೋದಿಲ್ಲ, ಪ್ರಶ್ನೆಗಳನ್ನು ಹೇಳಿ ಡೈರೆಕ್ಟಾಗಿ ಉತ್ತರವನ್ನು ಹೇಳ್ತಾ ಇರ್ತೀನಿ. ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಇಲ್ಲಿ ಏಷ್ಯಾ ಮತ್ತು ಯುರೋಪ್ ನಡುವಿನ ವ್ಯಾಪಾರ ವ್ಯವಹಾರಗಳು ಈ ನಗರದ ಮೂಲಕ ನಡೆಯುತ್ತಿತ್ತು ಅಂತ ಕೇಳಿದ್ದಾರೆ. ಸೊ ಯಾವ ನಗರದ ಮುಖಾಂತರ ಏಷ್ಯಾ ಮತ್ತು ಯುರೋಪ್ನ ನಡುವೆ ವ್ಯಾಪಾರ ವ್ಯವಹಾರಗಳು ನಡೀತಾ ಇದ್ವು ಅಂತ. ಸೊ ನಾಲ್ಕು ಆಯ್ಕೆಗಳಿದಾವಲ್ವಾ, ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ? ಹಾಗಾದ್ರೆ ಆಪ್ಷನ್ ಎ ಕಾನ್ಸ್ಟಾಂಟಿನೋಪಲ್ ಅನ್ನೋದು ಸರಿಯಾಗಿರುವಂತಹ ಉತ್ತರ. ಕಾನ್ಸ್ಟಾಂಟಿನೋಪಲ್ ನಗರದ ಮುಖಾಂತರ ಏಷ್ಯಾ ಮತ್ತು ಯುರೋಪ್ ನಡುವಿನ ಎಲ್ಲಾ ರೀತಿಯಾದಂತಹ ವ್ಯಾಪಾರ ವ್ಯವಹಾರಗಳು ನಡೀತಾ ಇದ್ದಿದ್ದು. ಇನ್ನು ಎರಡನೇದಾಗಿ, ಆಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನ ವಶಪಡಿಸಿಕೊಂಡ ವರ್ಷ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಯಾವ ವರ್ಷದಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರವನ್ನ ಆಟೋಮನ್ ಟರ್ಕರು ವಶಪಡಿಸ್ಕೊಂಡ್ರು ಅಂತ ಹೇಳಿ. ಸೊ ಈ ನಾಲ್ಕು ಉತ್ತರಗಳಲ್ಲಿ ಆಪ್ಷನ್ ಎ ಸಾವಿರದ ನಾನ್ನೂರ ಐವತ್ಮೂರು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಸಾವಿರದ ನಾನ್ನೂರ ಐವತ್ತ ಮೂರರಲ್ಲಿ ಆಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ಅನ್ನ ವಶಪಡಿಸಿಕೊಂಡ್ರು ಅಂತಕ್ಕಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗವನ್ನ ಕಂಡುಹಿಡಿದವನು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಯಾರು ಭಾರತಕ್ಕೆ ಹೊಸ ಜಲಮಾರ್ಗವನ್ನ ಕಂಡುಹಿಡಿದಿದ್ದು ಅಂತ ಹೇಳಿ ಆಪ್ಷನ್ ತ್ರೀ ಏನಿದೆ ವಾಸ್ಕೋಡಗಾಮ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ, ಜಲಮಾರ್ಗದ ಮೂಲಕ ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಯಾರು ಅಂತ ಕೇಳಿದ್ದಾರೆ. ಸೊ ಭಾರತಕ್ಕೆ ಹೊಸ ಜಲಮಾರ್ಗವನ್ನ ಕಂಡು ಹಿಡಿದಿದ್ದು ವಾಸ್ಕೋಡಿಗಾಮ, ಸೊ ಮೊಟ್ಟ ಮೊದಲನೇ ಬಾರಿಗೆ. ಸೊ ಹಾಗಾದ್ರೆ ಇದೇ ಆನ್ಸರ್ ನೋಡಿ ಇಲ್ಲಿ ಬರುತ್ತೆ, ರಿಲೇಟೆಡ್ ಆಗಿರುವಂಥದ್ದು. ಜಲಮಾರ್ಗದ ಮುಖಾಂತರ ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಪೋರ್ಚುಗೀಸರು. ಹಾಗಾದ್ರೆ ವಾಸ್ಕೋಡಿಗಾಮ ಪೋರ್ಚುಗೀಸ್ ನಾವಿಕನಾಗಿರ್ತಾನೆ, ಆಯ್ತಾ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಿ, ನೀಲಿ ನೀರಿನ ನೀತಿಯನ್ನ ಜಾರಿಗೆ ತಂದವನು ಡ್ಯಾಶ್ ಅಂತ. ಬ್ಲೂ ವಾಟರ್ ಪಾಲಿಸಿಯನ್ನ ಯಾರು ಜಾರಿಗೆ ತಂದಿದ್ದು ಅಂತ ಹೇಳ್ಬಿಟ್ಟು ಯಾರಿದಕ್ಕೆ ಏನಿದಕ್ಕೆ ಆನ್ಸರ್ ಹಾಗಾದ್ರೆ option D Francisco de Almeida ಏನಿದ್ದಾನೆ blue water policy, ಕನ್ನಡದಲ್ಲಿ ನೀಲಿ ನೀತಿ ನೀಲಿ ನೀರಿನ ನೀತಿಯನ್ನ ಜಾರಿಗೆ ತರ್ತಾನೆ. ಆರನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಎಂದು ಪ್ರಸಿದ್ಧನಾದವನು ಯಾರು ಅಂತ ಕೇಳಿದ್ದಾನೆ. ಭಾರತದಲ್ಲಿ ನಿಜವಾಗ್ಲೂ ಕೂಡ ಪೋರ್ಚುಗೀಸ್ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ ಅಫಿಷಿಯಲ್ ಆಗಿ ಯಾರು ಅಂತ ಹೇಳಿ ಆಲ್ಫೆನ್ಸೋ ಆಲ್ಬುಕರ್ಕ್ ಅನ್ನೋದು ಆಲ್ಬುಕರ್ಕ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಏಳನೇ ಪ್ರಶ್ನೆ, ಡಚ್ಚರ ವ್ಯಾಪಾರವು ಸಾಂಬಾರು ದ್ವೀಪಗಳಿಗೆ ಸೀಮಿತವಾಗಲು ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ, ಇಂಗ್ಲಿಷರು ಮತ್ತೆ ಫ್ರೆಂಚರ ಪೈಪೋಟಿ ಎದುರಿಸಲು ಸಾಧ್ಯವಾಗದೇ ಇದ್ದಿದ್ರಿಂದ ಅವರ ಒಂದು ವ್ಯಾಪಾರ ಅಲ್ಲಿಗೆ ಸೀಮಿತ ಆಗೋದಕ್ಕೆ ಕಾರಣ ಆಯಿತು ಅಂತಕ್ಕಂಥದ್ದು. ಆಪ್ಷನ್ ಮೂರು ಅಂದ್ರೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ನೀಲಿ ನೀರಿನ ನೀತಿಯನ್ನ ಜಾರಿಗೆ ತರಲು ಕಾರಣ ಏನು? ಸೊ ಬ್ಲೂ ವಾಟರ್ ಪಾಲಿಸಿಯನ್ನ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಜಾರಿಗೆ ತರ್ತಾನೆ. ಆದ್ರೆ ಅವನು ಏನಕ್ಕೋಸ್ಕರ ಆ ನೀತಿಯನ್ನ ಜಾರಿಗೆ ತರ್ತಾನೆ ಅಂತ ಹೇಳಿದ್ರೆ ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕೆ ನೌಕಾಶಕ್ತಿಯನ್ನ ಬಲಪಡಿಸೋದಕ್ಕೋಸ್ಕರ ಅವನೇನ್ ಮಾಡ್ತಾನೆ, ಬ್ಲೂ ವಾಟರ್ ಪಾಲಿಸಿಯನ್ನ ಜಾರಿಗೆ ತರೋ ಅಂಥದ್ದು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಮೊದಲ ಕರ್ನಾಟಕ ಯುದ್ಧ ಯಾವ ಒಪ್ಪಂದದೊಂದಿಗೆ ಮುಕ್ತಾಯಗೊಂಡಿತು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಕರ್ನಾಟಕ ಯುದ್ಧ ಯಾವ ಒಪ್ಪಂದದ ಜೊತೆಗೆ ಮುಕ್ತಾಯ ಆಗುತ್ತೆ? ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಜೊತೆಗೆ ಮೊದಲನೇ ಕರ್ನಾಟಕ ಯುದ್ಧ ಏನು ಕೊನೆಗೊಳ್ಳೋ ಅಂಥದ್ದು. ಹತ್ತನೇ ಪ್ರಶ್ನೆ, ಸಿರಾಜುದ್ದೌಲಾ ಮತ್ತು ಬ್ರಿಟಿಷರ ನಡುವೆ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ನಡೆದ ಕದನ ಯಾವುದು? ಯಾವ ಕದನ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ನಡೆಯುತ್ತೆ? ಅದು ಬ್ರಿಟಿಷ್ ಮತ್ತೆ ಸಿರಾಜುದ್ದೌಲನ ನಡುವೆ ಅಂತಂದ್ರೆ ಆಪ್ಷನ್ ಡಿ ಪ್ಲಾಸಿ ಕದನ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಪ್ಲಾಸಿ ಕದನಕ್ಕೆ ಕಾರಣವಾದ ಅಂಶ ಯಾವುದು? ಆ ಪ್ಲಾಸಿ ಕದನ ನಡೆಯೋದಕ್ಕೆ ಏನು ಕಾರಣ ಅಂತ ಹೇಳಿ. ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತ ಇದೆ ಅಲ್ವಾ. ಸೊ ಮೇಲಿನ ಎಲ್ಲವೂ ಕೂಡ ಪ್ಲಾಸಿ ಕದನಕ್ಕೆ ಕಾರಣ ಆಯಿತು. ಏನಿದೆ, ದಸ್ತಕಗಳ ದುರುಪಯೋಗ ಆಗಿರ್ಬೋದು, ಅನುಮತಿ ಇಲ್ಲದೆ ಪರ್ಮಿಷನ್ ಇಲ್ಲದೆ ಕೋಟೆಯನ್ನು ದುರಸ್ತಿ ಮಾಡಿಸಿರೋದಾಗಿರ್ಬೋದು, ಅಥವಾ ಕಪ್ಪು ಕೋಣೆ ದುರಂತ, ಬ್ಲ್ಯಾಕ್ ರೂಮ್ ಟ್ರಾಜಿಡಿ ಅಂತ ಏನು ಹೇಳ್ತೀವಲ್ಲ ಅದು. ಸೊ ಇದೆಲ್ಲವೂ ಕೂಡ ಏನು ಪ್ಲಾಸಿ ಕದನಕ್ಕೆ ಕಾರಣವಾಗಿರ್ತಕ್ಕಂತಹ ಅಂಶಗಳಾಗಿರುತ್ತೆ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಬಕ್ಸಾರ್ ಕದನ ನಡೆದ ವರ್ಷ ಯಾವುದು? ಯಾವ ವರ್ಷ ಬಕ್ಸಾರ್ ಕದನ ನಡೆಯುತ್ತೆ? ಸಾವಿರದ ಏಳ್ನೂರ ಅರವತ್ನಾಲ್ಕು. ಪ್ಲಾಸಿ ಕದನ ನಡೆಯುವಂಥದ್ದು ಸಾವಿರದ ಏಳ್ನೂರ ಐವತ್ತೇಳರಲ್ಲಿ, ಬಕ್ಸಾರ್ ಕದನ ನಡೆಯುವಂಥದ್ದು ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ. ನೆಕ್ಸ್ಟು ಮುಂದಿನ ಪ್ರಶ್ನೆ ಹದಿಮೂರನೇ ಪ್ರಶ್ನೆ ನೋಡಿ, ಬಂಗಾಳದಲ್ಲಿ ದ್ವೀಪ್ ಪ್ರಭುತ್ವ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು ಅಂತ ಕೇಳಿದ್ದಾರೆ. ಸೊ ಬಂಗಾಳದಲ್ಲಿ ದ್ವಿಪ್ರಭುತ್ವ ಪದ್ಧತಿನ ಜಾರಿಗೆ ತಂದಿದ್ದು ಆಪ್ಷನ್ ಬಿ ರಾಬರ್ಟ್ ಕ್ಲೈವ್ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹದಿನಾಲ್ಕನೇ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗವನ್ನ ಕಂಡುಹಿಡಿಯೋದು ಕಂಡುಹಿಡಿಯೋದಕ್ಕೋಸ್ಕರ ನೆರವಿಗೆ ಬಂದ ವೈಜ್ಞಾನಿಕ ಆವಿಷ್ಕಾರಗಳು ಯಾವ್ಯಾವುದು? ಭಾರತಕ್ಕೆ ಹೊಸ ಜಲಮಾರ್ಗವನ್ನ ಕಂಡುಹಿಡಿಯಬೇಕು ಅಂತ ಏನು ಅನ್ಕೊಂಡಿದ್ರು, ಆವಾಗ ಅವರ ಸಹಾಯಕ್ಕೆ ಬಂದಂತಹ ಕೆಲವೊಂದು ವೈಜ್ಞಾನಿಕ ಆವಿಷ್ಕಾರ ಯಾವುದು ಅಂತ ಆಪ್ಷನ್ ಡಿ ಮೇಲಿನ ಎಲ್ಲವೂ, ದಿಕ್ಸೂಚಿ ಆಗಿರ್ಬೋದು, ಆಸ್ಟ್ರೋಲೋಬ್ ಆಗಿರ್ಬೋದು, ಸಿಡಿಮದ್ದು, ಈ ಎಲ್ಲವನ್ನ ಕೂಡ ಅವರು ಬಳ ಬಳಸ್ಕೊಂಡು ಎಲ್ಲದರ ಸಹಾಯವನ್ನು ತಗೊಂಡು ಅವರು ಜಲಮಾರ್ಗವನ್ನ ಕಂಡುಹಿಡಿಯುವಂಥದ್ದು. ಹದಿನೈದನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಭಾರತದಲ್ಲಿದ್ದ ಫ್ರೆಂಚರ ಎರಡು ವ್ಯಾಪಾರ ಕೋಟೆಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಬಿ ಮಾಹೆ ಮತ್ತೆ ಪಾಂಡಿಚೇರಿ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ, ಮಾಹೆ ಮತ್ತೆ ಪಾಂಡಿಚೇರಿ. ಹದಿನಾರನೇ ಪ್ರಶ್ನೆ, ಭಾ ವ್ಯಾಪಾರದ ಹೆಬ್ಬಾಗಿಲು ಎಂದು ಪರಿಗಣಿಸಲ್ಪಟ್ಟಿರೋದು ಡ್ಯಾಶ್ ಅಂತ ಕೇಳಿದ್ದಾರೆ. ಯಾವುದನ್ನ ವ್ಯಾಪಾರದ ಹೆಬ್ಬಾಗಿಲು ಅಂತ ಹೇಳಿ ಕರೀತಾರೆ ಅಂತ. ಸೊ ಆಪ್ಷನ್ ಬಿ ಕಾನ್ಸ್ಟಾಂಟಿನೋಪಲ್ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸ್ನೇಹಿತರೆ, ನೀವು ಏನು ಈ ಪ್ರಶ್ನೆಗಳನ್ನ ನೋಡ್ತಾ ಇದ್ದೀರಿ, ಈ ಪ್ರಶ್ನೆಗಳನ್ನೆಲ್ಲ ಕೇಳಲ್ಲ, ಈ ಥರದ್ದೆಲ್ಲ ಕೇಳಲ್ಲ ಅಂತ ಹೇಳ್ತೀರಾ. ಸೊ ಇಂತಹ ಪ್ರಶ್ನೆಗಳನ್ನ ಆಧಾರವನ್ನಾಗಿ ಇಟ್ಕೊಂಡು ಅವರು ದೊಡ್ಡ ದೊಡ್ಡ ಕ್ವೆಶನ್ಸನ್ನು ಕೇಳೋದು, ಟ್ರಿಕಿ ಕ್ವೆಶನ್ಸ್ನ ಕೇಳೋದು. ಸೊ ನೀವು ಫಸ್ಟು ಇಂತಹ ಪ್ರಶ್ನೆಗಳ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಹೋದರೆ ನೀವು ಬೇರೆ ಬೇರೆ ಪ್ರಶ್ನೆಗಳಿಗೆ ಆನ್ಸರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ತುಂಬ ಕಮೆಂಟ್ಸ್ಗಳನ್ನ ನೋಡಿದ್ದೀನಿ ನಾನು, ಇಂಥ ಪ್ರಶ್ನೆಗಳು ಬರೋದಿಲ್ಲ, ಇಂಥ ಸಿಲ್ಲಿ ಕ್ವೆಶನ್ಸ್ ಬರೋದಿಲ್ಲ ಅಂತ ಹೇಳ್ತೀರಾ. ಸೊ ಯಾವುದು ಕೂಡ ಸಿಲ್ಲಿ ಕ್ವೆಶನ್ಸ್ ಅಲ್ಲ, ಯಾವುದು ಕೂಡ ಈಸಿ ಪ್ರಶ್ನೆ ಅಲ್ಲ. ಈಸಿ ಪ್ರಶ್ನೆಯಿಂದನೇ ನಿಮಗೆ ಟ್ರಿಕಿ ಕ್ವೆಶನ್ಸ್ನ ಏನು ರೇಸ್ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಫಸ್ಟು ನಾವು ಇಂಥ ಸರಳ ಪ್ರಶ್ನೆಗಳ ಕಡೆ ಕಾನ್ಸಂಟ್ರೇಟ್ ಮಾಡೋಣ. ಆದ ಅದಾದ ನಂತರ ನಾವು ಬೇರೆ ಪ್ರಶ್ನೆಗಳನ್ನು ಓದ್ತಾ ಹೋಗಬೇಕಾಗುತ್ತೆ. ಸೊ ಒಂದು ಪ ಒಂದು ಪಾಠದಲ್ಲಿ ಬರ್ತಕ್ಕಂತಹ ಎಮ್ ಸಿ ಕ್ಯೂ ಕ್ವೆಶನ್ಸ್ಗಳನ್ನ ನಾವು ನೀಟಾಗಿ ನೋಟ್ ಮಾಡಿಕೊಂಡು ಪಾಯಿಂಟ್ ಮಾಡಿಕೊಂಡು ಓದ್ತಾ ಹೋದರೆ ನೆಕ್ಸ್ಟ್ ಅವರು ಯಾವುದೇ ರೀತಿ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ನಮಗೆ ಆನ್ಸರ್ ಮಾಡ್ತಕ್ಕಂತಹ ಎಬಿಲಿಟಿ ಇರುತ್ತೆ. ಸೊ ಹಾಗಾಗಿ ನಾವು ಇದು ಸರಳ ಪ್ರಶ್ನೆ, ಇದು ಈಸಿ ಕ್ವೆಶನ್ ಅಂತ ಯಾವುದನ್ನು ಇಗ್ನೋರ್ ಮಾಡೋಂಗಿಲ್ಲ, ಎಲ್ಲವನ್ನ ಕೂಡ ನಾವು ಪಾಯಿಂಟ್ ಮಾಡ್ಕೊಳ್ತಾ ಓದ್ಕೊಳ್ತಾ ಹೋಗಬೇಕಾಗತ್ತೆ. ಓಕೆ, ಈಗ ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಹದಿನೇಳನೇ ಪ್ರಶ್ನೆ, ಪ್ರಾಚೀನ ಕಾಲದಿಂದಲೂ ಭಾರತದಿಂದ ಸಾಗುತ್ತಿದ್ದ ಸರಕು ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಕೂಡ ಬಹಳನೇ ಈಸಿ ಇದೆ, ಮಸಾಲೆ ಪದಾರ್ಥಗಳು. ನಮ್ಮ ಭಾರತ ಹೆಸರುವಾಸಿಯಾಗಿರೋದೇ ಮಸಾಲೆ ಪದಾರ್ಥಗಳ ಒಂದು ರಫ್ತಿ ರಫ್ತಿನಿಂದಾಗಿ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿ ಆಗಿರುತ್ತೆ. ಹದಿನೆಂಟನೇ ಪ್ರಶ್ನೆ, ಪೋರ್ಚುಗೀಸ್ ನಾವಿಕ ವಾಸ್ಕೋಡಗಾಮನು ಭಾರತದ ಕಲ್ಲಿಕೋಟೆಯನ್ನು ತಲುಪಿದ ವರ್ಷ ಯಾವುದು? ಪೋರ್ಚುಗೀಸ್ ನಾವಿಕ ವಾಸ್ಕೋಡಿಗಾಮ ಏನಿದ್ದಾನೆ ಭಾರತಕ್ಕೆ ಬಂದು ಇಳಿತಾನಲ್ವ, ಸೊ ಭಾರತದ ಕಲ್ಲಿಕೋಟೆಗೆ, ಕ್ಯಾಲಿಕಟ್ ಅಂತ ಏನು ಹೇಳ್ತೀವಿ ಇಂಗ್ಲೀಷ್ನಲ್ಲಿ, ಕಲ್ಲಿಕೋಟೆ ಅಂತ ಕನ್ನಡದಲ್ಲಿ ಹೇಳ್ತೀವಿ, ಯಾವಾಗ ಬಂದು ಇಳಿತಾನೆ ಅಂತ ಹೇಳಿದ್ರೆ ಸಾವಿರದ ನಾನ್ನೂರ ತೊಂಬತ್ತ ಎಂಟರಲ್ಲಿ ವಾಸ್ಕೋಡಿಗಾಮ ಕೇರಳದ ಕಲ್ಲಿಕೋಟೆ ಅಥವಾ ಕೇರಳದ ಕ್ಯಾಲಿಕಟ್ಗೆ ಬಂದು ಇಳಿಯುವಂಥದ್ದು. ಆಪ್ಷನ್ ಎ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಹತ್ತೊಂಬತ್ತನೇ ಪ್ರಶ್ನೆ ನೋಡಿ, ಕಾನ್ಸ್ಟಾಂಟಿನೋಪಲ್ ನಗರವನ್ನ ಆಟೋಮನ್ ಟರ್ಕರು ವಶಪಡಿಸಿಕೊಂಡ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಸಿ ಸಾವ್ ಸಾವಿರದ ನಾನ್ನೂರ ಐವತ್ತ ಮೂರರಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಆಟೋಮನ್ ಟರ್ಕರು ವಶಪಡಿಸಿಕೊಳ್ತಾರೆ.
ಇಪ್ಪತ್ತನೇ ಪ್ರಶ್ನೆ, ಏಷ್ಯಾ ದೇಶಗಳ ವ್ಯಾಪಾರದ ಮೇಲೆ ಏಕಸ್ವಾಮ್ಯ ಹೊಂದಿದ್ದವರು ಡ್ಯಾಶ್ ಅಂತ ಕೇಳಿದ್ದಾರೆ. ಏಷ್ಯಾ ದೇಶಗಳ ಒಂದು ವ್ಯಾಪಾರದ ಮೇಲೆ ಏಕಸ್ವಾಮ್ಯವನ್ನ ಹೊಂದಿದ್ದವರು ಯಾರು ಅಂತ ಹೇಳಿದ್ರೆ ಅರಬ್ಬರು, ಆಪ್ಷನ್ ಡಿ ಅರಬ್ಬರು. ಇಪ್ಪತ್ತೊಂದನೇ ಪ್ರಶ್ನೆ, ಯುರೋಪ್ ದೇಶಗಳ ಮೇಲೆ ವ್ಯಾಪಾರದ ಏಕಸ್ವಾಮ್ಯ ಹೊಂದಿದ್ದವರು ಯಾರು? ಯುರೋಪ್ ದೇಶಗಳ ಮೇಲೆ ವ್ಯಾಪಾರದ ಏಕಸ್ವಾಮ್ಯವನ್ನು ಹೊಂದಿದವರು ಪೋರ್ಚುಗೀಸರು. ಏಷ್ಯಾ ದೇಶಗಳ ಮೇಲೆ ಅಂತ ಬಂದಾಗ ಅರಬ್ಬರಾಗತ್ತೆ, ಆಯ್ತಾ? ನೆಕ್ಸ್ಟು ಸೊ ಇಪ್ಪತ್ತೆರಡನೇ ಪ್ರಶ್ನೆ ನಾನು ಆಲ್ರೆಡಿ ಹೇಳಿದ್ದೀನಿ, ನೀಲಿ ನೀತಿಯನ್ನು ಯಾರು ಜಾರಿಗೆ ತಂದಿದ್ದು ಅಂತ ಹೇಳಿದ್ರೆ Francisco de Almeida, blue water policy Francisco de Almeida, option A ಸರಿಯಾದ ಉತ್ತರ. ಇನ್ನು ಇಪ್ಪತ್ತ್ಮೂರನೇ ಪ್ರಶ್ನೆ, ಮೂರನೇ ಕರ್ನಾಟಕ ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಯಾಯಿತು ಅಂತ ಕೇಳಿದ್ದಾರೆ. ಸೊ ಮೂರನೇ ಕರ್ನಾಟಕ ಯುದ್ಧ ಪ್ಯಾರಿಸ್ ಒಪ್ಪಂದದ ಜೊತೆಗೆ ಕೊನೆಯಾಗುತ್ತೆ. ಮೊದಲನೇ ಕರ್ನಾಟಕ ಯುದ್ಧ ಎಕ್ಸ್ಲಾ ಚಾಪಲ್ ಜೊತೆಗೆ ಕೊನೆಯಾಗುವಂಥದ್ದು. ನೆಕ್ಸ್ಟು ಇಲ್ಲಿ ನೋಡಿ ಇಪ್ಪತ್ನಾಲ್ಕನೇ ಪ್ರಶ್ನೆ, ಬಕ್ಸಾರ್ ಕದನದಲ್ಲಿ ಬ್ರಿಟಿಷ್ ಸೇನೆಯ ನೇತೃತ್ವ ವಹಿಸಿದ ಅಧಿಕಾರಿ ಯಾರು ಅಂತ ಕೇಳಿದ್ದಾರೆ. ಸೊ ಬಕ್ಸಾರ್ ಕದನ ಯಾವಾಗ ನಡೆದಿದ್ದು? ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ. ಸೊ ಆ ಒಂದು ಕದನದಲ್ಲಿ ಬ್ರಿಟಿಷರ ಸೇನೆಯ ಒಂದು ನೇತೃತ್ವವನ್ನು ವಹಿಸಿದಂತಹ ಅಧಿಕಾರಿ ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ಹೆಕ್ಟರ್ ಮನ್ರೋ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆ, ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ನಡೆಸಲು ಕಂಪನಿಗೆ ದಸ್ತಕಗಳನ್ನು ನೀಡಿದ ದೊರೆ ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಫರೂಕ್ ಶಿಯಾರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಫಾರೂಕ್ ಶಿಯಾರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಪ್ಪತ್ತೈದು ಪ್ರಮುಖ ಪ್ರಶ್ನೋತ್ತರಗಳು. ಮುಂದೆ ಬರ್ತಕ್ಕಂತಹ H S T R ಆಗಿರ್ಬೋದು, G P S T R, T E T ಎಲ್ಲದಕ್ಕೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.